ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ತುಂಬಾ ದಿನಗಳ ನಂತರ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಭೂವರನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ತುಂಬಾ ಸಲ ಕೇಳಿರ್ತೀರಾ, ನಾವು ಸುಮಾರು ಸಲ ಹೋಗಿದ್ದೀವಿ. ಆ್ಯಂಡ್ ಇವತ್ತು ಸುಮಾರು ದಿನಗಳೇ ಆಗಿತ್ತು ಅಲ್ವಾ ನವೀನ್?
ಹೌದು, ದಿನಗಳೆಲ್ಲ ತುಂಬ ತಿಂಗಳುಗಳೇ ಆಗಿತ್ತು.
ನಾನು ಪ್ರೆಗ್ನೆನ್ಸಿ ಇದ್ದೆ ಅಂತ ಅಂದ್ಬಿಟ್ಟು ಎಲ್ಲೋ ಟ್ರಾವೆಲ್ ಮಾಡ್ತಾ ಇರ್ಲಿಲ್ವಲ್ಲ, ಒಂದು ವರ್ಷದ ಮೇಲಾಗಿದೆ.
ಒಂದು ವರ್ಷ ಆಗಿತ್ತು ರಮ್ಯಾ, ಅಂದಾಜು ಒಂದು ವರ್ಷದ ಮೇಲಾಗಿದೆ.
ನಾವು ಗೃಹ ಪ್ರವೇಶ ಮಾಡೇ ಒಂದು ನೆಕ್ಸ್ಟ್ ಮಂತ್ 28, 1 ಇಯರ್ ಹೇಗಾಯ್ತು ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ.
ಹಾಂ, ನೆಕ್ಸ್ಟ್ ಮಂತ್ 28 ಬಂದರೆ ಒಂದು ವರ್ಷ ಆಯಿತು.
ಆದ್ರೆ ಅದಕ್ಕಿಂತ ಮುಂಚೆ ಯಾವಾಗ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯ್ತು ದೇವಸ್ಥಾನಕ್ಕೆ, ಅಂದ್ರೆ ಭೂವರನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೇ ಇಲ್ಲ.
ನಾಳೆ ನಾಳೆ ಏನು ಡೇಟ್ ಹೇಳಿ?
28.
11 ತಿಂಗಳಾಯಿತು ಗೃಹ ಪ್ರವೇಶ ಆಗಿ.
ಸೊ ದಿನಗಳಂತೂ ಹೇಗೆ ಕಳೀತಾ ಇದೆ ಗೊತ್ತಾಗ್ತಾ ಇಲ್ಲ. ಇವತ್ತು ಅದೇ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಸೊ ಆ ದೇವಸ್ಥಾನಕ್ಕೆ ಹೋಗೋ ಮೂಲ ಉದ್ದೇಶ ಏನು ಅಂತಂದ್ರೆ, ಈಗ ಯಾರಾದ್ರೂ ಸೈಟ್ ತಗೋಬೇಕು ಅಂತ ಇದ್ರೆ, ಸಾರಿ ನನಗೆ ಸ್ವಲ್ಪ ಮೊನ್ನೆ ಸಿಕ್ಕಾಪಟ್ಟೆ ಹುಷಾರ್ ತಪ್ಪಿಟ್ಟಿದೆ, ಫೀವರು, ಕೋಲ್ಡು. ಈ ಕ್ಲೈಮೇಟ್ ನನಗೆ ಸ್ವಲ್ಪ ಕಷ್ಟ, ಸ್ವಲ್ಪ ಕೋಲ್ಡ್ ಬೇಗನೆ ಆಗ್ಬಿಡುತ್ತೆ. ಸೊ ಹುಷಾರಿರ್ಲಿಲ್ಲ, ಈಗ ಸ್ವಲ್ಪ ಪರವಾಗಿಲ್ಲ. ಇವತ್ತು ದೇವಸ್ಥಾನಕ್ಕೆ ಹೋಗ್ಲೇಬೇಕು ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ.
ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಾವು ಮನೆ ಕಟ್ಸಿದ್ಮೇಲೆ ಹೋಗೇ ಇಲ್ವಲ್ಲ.
ದೇವಸ್ಥಾನದ ಬಗ್ಗೆ ಹೇಳ್ತಾ ಇದೆ, ಹಾ ಹೋಗ್ ಬರೋಣ.
ಮನೆ ಕಟ್ಸೋದಕ್ಕೆ ಕಾರಣನೇ ಭೂವರನಾಥ ಸ್ವಾಮಿ, ಎಲ್ರಿಗೂ ಗೊತ್ತಿರುತ್ತೆ ಅದು.
ಸೊ ಅಲ್ಲಿಗೆ ನಾವು ಸುಮಾರು ಸಲ ಹೋಗ್ ಬಂದ್ವಿ.
ಹ್ಞೂ,
ನಾವ್ ಅನ್ಕೊಂಡಿದ್ ಕಡೆ ಜಾಗ ತಗೊಬೇಕು, ನಾವ್ ಅನ್ಕೊಂಡಿದ್ ಕಡೆ ಮನೆ ಕಟ್ಟಬೇಕು ಅಂತ, ಅದು ಮಣ್ ತರದಿರ್ಬೋದು, ಮತ್ತೆ ಇಟ್ಕೆ ತಗೊಂಡ್ ಬರೋದಿರ್ಬೋದು. ಸೊ ಅದೆಲ್ಲ ಮಾಡಿದ್ವಿ. ಈಗ ಏನೋ ಒಂದು ಒಳ್ಳೇದಾಗಿದೆ ಅಲ್ವಾ.
ಅದೇನೋ ಅಂತ ಹೇಳಿ ಮಣ್ಣೆ ಯಾವಾಗ ತರ್ತಾರೆ, ಇಟ್ಟಿಗೆ ಯಾವಾಗ ತರ್ತಾರೆ.
ಅದೇ ಸೈಟ್ ತಗೋಬೇಕು ಅಂತ ಅನ್ಕೊಳ್ಳೋರು ಮಣ್ ತಗೊಬಂದು ಪೂಜೆ ಮಾಡ್ಬೇಕು. ಏನು ಮನೆ ಕನ್ಸ್ಟ್ರಕ್ಷನ್, ನಮ್ಗೆ ಆಲ್ರೆಡಿ ಸೈಟ್ ಇದೆ, ನಾವು ಕನ್ಸ್ಟ್ರಕ್ಷನ್ ಶುರು ಮಾಡ್ಬೇಕು ಅನ್ನೋರು ಏನು ಇಟ್ಕೆ ತಗೊಂಡ್ ಬಂದು ಬರ್ಬೇಕು.
ಸೈಟ್ ಇದೆ, ಮನೆಗೇ ಕಟ್ಟೋಕ್ಕಾಗ್ತಿಲ್ಲ, ತುಂಬ ವಿಘ್ನಗಳಾಗ್ತಿದೆ ಅಂದಾಗ ಅಲ್ಲೋಗಿ ಭೂವರನಾಥದಲ್ಲಿ ಒಂದು ಇಟ್ಟಿಗೆ ತೊಗೊಂಡು ಬಂದಾಗ ಬಲಭಾಗದಲ್ಲಿ ಅದಾಗುತ್ತೆ. ಈ ದೇವಸ್ಥಾನದಲ್ಲಿ ಹೋಗ್ತೀವಲ್ಲ, ಅಲ್ಲಿ ವೀಡಿಯೋ ಮಾಡ್ತೀವಿ, ಇನ್ಫಾರ್ಮೇಷನ್ ಕೊಡ್ತೀವಿ.
ಅಲ್ಲಿ ನಾನು ತೋರಿಸ್ತೀನಿ ಯಾವ ಥರ ಏನು ಅಂತ. ಸೊ ಇದು ಅಡ್ರೆಸ್ ಸುಮಾರು ಜನ ಕೇಳ್ತಾ ಇರ್ತೀರಾ, ಕೈ ನೋಡ್ತಿದ್ಯಾ ನೀನ್ ಕೂಡ ಇಟ್ಕೋತೀನಿ,
ಆ್ಯಕ್ಚುಲಿ ಇವಾಗ ಏನಪ್ಪ ಅಂದರೆ, ಲೊಕೇಶನ್ ಹಾಕಿದ್ರೆ ಬಂದ್ಬಿಡುತ್ತೆ. ಭೂವರಾಹನಾಥ ಸ್ವಾಮಿ ಅಂತ ಹಾಕ್ಕೊಂಡ್ರೆ ಲೊಕೇಶನ್ ತೋರಿಸ್ಬಿಡುತ್ತೆ.
ಬಟ್ ಒಂದ್ಸಲ ಹೇಳ್ಬಿಡು ನೀನು, ಇದು ಕಲ್ಲಳ್ಳಿ
ಹಾಂ, ನಾವು ಮೈಸೂರು ಕಡೆ ಅಂತ ಹೋಗೋದ್ರಿಂದ
ದೇವಸ್ಥಾನ.
ಶ್ರೀರಂಗಪಟ್ಟಣ, ಪಾಂಡವಪುರ ಆ ಕಡೆ ಹೋಗ್ತೀವಿ, ಆ ಕಡೆ ಹೋಗ್ಬೋದು. KR ನಗರ ಕಡೆಯಿಂದ ಹೋದರೆ ಅಡ್ಗೂರು ಆ ಕಡೆಯಿಂದ ಎಲ್ಲ ಹೋಗ್ಬೋದು. ಇನ್ನು ವಾಪಸ್ಸು ಈಗ ಇವರು ಯಾರಪ್ಪ, ಬೆಂಗಳೂರು ಕಡೆಯಿಂದ ಬರೋರು KR ಪೇಟೆಗೆ ಬಂದು ಬರಬೇಕಾಗುತ್ತೆ. ಈ ಥರ ಎಲ್ಲ.
ಈಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಆರ್ಯನ್ ಕರ್ಕೊಂಡು ಹೋಗ್ತಾ ಇಲ್ಲ. ಕ್ಲೈಮೇಟ್ ಈಗ ಟೈಮ್ ಎಷ್ಟು ಗೊತ್ತಾ, ನಿಯರ್ಲಿ 8 o'clock ಆಗ್ತಾ ಇದೆ. ಬಟ್ ವೆದರ್ ಫುಲ್ ಮಳೆ ಬರೋ ಥರನೇ ಇದೆ. ಸೊ ಅವ್ನು ಮಲ್ಕೊಂಡಿದ್ದಾನೆ, ಅವನು ಎದ್ದೇಳೋದೇ 9:30 ಆ ಥರ ಎದ್ದೇಳ್ತಾನೆ. ನಮಗೆ ಹೋಗೋದಕ್ಕೂ ಕೂಡ ಎಷ್ಟು ಅವರ್ ಬೇಕು ನವೀನ್? 1.5 ಗಂಟೆ ಆಲ್ಮೋಸ್ಟ್ ಬೇಕು.
ಹ್ಞೂ ಬೇಕು.
ಬರೋದಕ್ಕೂ ಕೂಡ 1.5 ಗಂಟೆ. ಮಗುನಷ್ಟು ದೂರ ಟ್ರಾವೆಲ್, ಮತ್ತು ಅಲ್ಲಿ ಪ್ರದಕ್ಷಿಣೆ ಎಲ್ಲ, ನಾವು ಮಣ್ಣೇನಾದರೂ ತೊಗೊಂಡ್ರೆ ಪ್ರದಕ್ಷಿಣೆ ಎಲ್ಲ ಮಾಡಬೇಕಾಗುತ್ತೆ.
ಅಥರ್ವನ್ ಕರ್ಕೊಂಡು ಹೋಗ್ತಾ ಇದೀವಿ. ಸೊ ನಾನಿವತ್ತು ವೇರ್ ಮಾಡಿರೋ ಸ್ಯಾರಿ ನೀವು ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಆಗಿರುವಂಥ ಪರ್ಪಲ್ ಕಲರ್ ಸ್ಯಾರಿ ಇದು. ತುಂಬಾನೇ ಕಂಫರ್ಟಬಲ್ ಆಗಿದೆ. ಪಕ್ಷಿದು ಸೌಂಡ್ ಅದು. ಹಾಂ, ಸೊ ಈ ಸ್ಯಾರಿ ಬ್ಯೂಟಿಫುಲ್ ಆಗಿರೋಂಥ ಸ್ಯಾರಿನ ನಾನು ಶ್ರೀ ವಿಷ್ಣು ಕಲೆಕ್ಷನ್ಸ್ ಅಂತ ಇನ್ಸ್ಟಾ ಪೇಜ್ ಇದೆ, ಆ ಪೇಜಿಂದ ತರಿಸಿದ್ದು. ನಂಗಂತೂ ಎಷ್ಟು ಕಂಫರ್ಟಬಲ್ ಆಗಿದೆ ಅಂತ ಅಂದರೆ ಟ್ರಾವೆಲ್ ಮಾಡೋದಕ್ಕೆಲ್ಲ ಈ ಥರ ಸ್ಯಾರೀಸ್ ಚೆನ್ನಾಗಿರುತ್ತೆ. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಬೇಕಿದ್ರೆ ನೀವು ಚೆಕ್ ಮಾಡ್ಕೊಳ್ಳಿ, ಎಂಕ್ವೈರಿ ಮಾಡ್ಬೋದು ನೀವು. ಸ್ಯಾಲ್ರಿ ಅಲ್ಲ ಸ್ಯಾರಿ. ಸೊ ಸೆರಗೆಲ್ಲ ಈ ಥರ ಬರುತ್ತೆ, ಚೆನ್ನಾಗಿದೆ. ನಂದು ಕೂದಲು ಡ್ರೈ ಆಗಿಲ್ವಲ್ಲ, ಮತ್ತು ನಾನು ಡ್ರೈಯರ್ ಯೂಸ್ ಮಾಡೋದಿಲ್ಲ. ಜಾಸ್ತಿ ಡ್ರೈಯರ್ ಯೂಸ್ ಮಾಡಿದ್ರೆ ಹೇರ್ ಹಾಳಾಗ್ಬಿಡುತ್ತೆ. ಸೊ ನಾನು ಡ್ರೈಯರ್ ಯೂಸ್ ಮಾಡೋದೇ ಇಲ್ಲ, ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಕಾಲೇಜ್ಗೆ ಹೋಗ್ಬೇಕಾದ್ರೆ ಈ ಥರ ಹೆಡ್ ಬಾತ್ ಮಾಡಿದ ದಿನ ಡ್ರೈಯರ್ ಯೂಸ್ ಮಾಡಿಬಿಡ್ತಾಯಿದ್ದೆ, ನನ್ನ ಹೇರ್ ತುಂಬ ಹಾಳಾಗ್ಬಿಟ್ಟಿತ್ತು. ಹಾಗಾಗಿ ನಾನು ಅವಾಗಲಿಂದ ಡ್ರೈಯರ್ನ ಯೂಸ್ ಮಾಡೋದೇ ಇಲ್ಲ. ಅದೆಷ್ಟೇ ಲೇಟ್ ಆದರೂ ಕೂಡ ಇದನ್ನೇನು ಬಿಸಿಲಲ್ಲೇ ಒಣಗಿಸ್ಕೊಬೇಕು, ಗಾಳಿ ಬಿಸಿಲಲ್ಲಿ ಅಂತ. ಇನ್ನು ಈ ಹಾರ ನೋಡ್ತಿರ್ಬೋದು ನೀವು, ತುಂಬಾ ಎಲಿಗೆಂಟ್ ಆಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಗೋಲ್ಡ್ ಅಲ್ಲ ಆ್ಯಕ್ಚುಲಿ, ಬಟ್ ಸಕ್ಕದಾಗಿದೆ. ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಇದು ದುವಿತಾ ಫ್ಯಾಷನ್ ಅನ್ನೋ ಇನ್ಸ್ಟಾ ಪೇಜಿನ ತರಿಸಿದ್ದು. ಇದ್ರದ್ದು ಇಯರಿಂಗ್ ಕೂಡ ಇದೆ, ಬಟ್ ಅದು ಸ್ವಲ್ಪ ಹೆವಿ ಇದೆ. ನನಗೀಗ ಟ್ರಾವೆಲ್ ಎಲ್ಲ ಮಾಡೋದಕ್ಕೆ ಅಷ್ಟೊಂದು ಕಂಫರ್ಟಬಲ್ ಆಗಿರಲ್ಲ ಅನಿಸ್ತು, ಹಾಗಾಗಿ ನಾನು ಗೋಲ್ಡ್ ಜುಮ್ಕನೇ ಹಾಕ್ಕೊಂಡೆ. ಇನ್ನು ಈ ಜ್ಯುವೆಲ್ರಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಇವ್ರದ್ದು ಬೇಕಿದ್ರೆ ನಾನು ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ. ನೋಡಿ ಎಷ್ಟು ಎಲಿಗೆಂಟಾಗಿ ಕಾಣುತ್ತೆ. ಸೊ ದುವಿತಾ ಫ್ಯಾಷನ್ ಅವ್ರದ್ದು ಪೇಜ್ ನಾನು ಇನ್ಸ್ಟಾದಲ್ಲಿ ಕೊಲ್ಯಾಬ್ ಮಾಡಿರ್ತೀನಿ, ಜೊತೆಗೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ. ಈಗ ಹಬ್ಬ ಬರ್ತಾ ಇದೆ ಅಲ್ವಾ, ಬಟ್ ನೋಡಿ ಅದು ಆರ್ಟಿಫಿಷಿಯಲ್ ಅಂತ ಅನ್ಸೋದೇ ಇಲ್ಲ, ಇಮಿಟೇಷನ್ ಜ್ಯುವೆಲ್ರಿ ಅಂತ ಅನ್ಸೋದೇ ಇಲ್ಲ, ಗೋಲ್ಡ್ ಥರನೇ ಇದೆ.
ನಾನು ರಮ್ಯಗೆ ಹಂಗೆ ಕೇಳಿದೆ, ಯಾವಾಗ ಮಾಡಿಸ್ಕೊಂಡೆ ರಮ್ಯ ಇದನ್ನ ಅಂತ.
ನಿನಗೆ ಹೇಳ್ದೆ ಹೇಗೆ Naveen ನಾನು ಮಾಡಿಸ್ಕೊತೀನಿ ಅಂತ ಹೇಳ್ತಾ ಇದ್ದೆ ನವೀನ್ಗೆ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ಇವ್ರದ್ದು ಕೂಡ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. Naveen, ನನ್ನ ಸ್ಯಾರಿ ಒಂದ್ಸಲ ಫುಲ್ ತೋರಿಸ್ಬಿಡು Naveen.
ಆ್ಯಕ್ಚುಲಿ ಗೊತ್ತೇ ಆಗಲ್ಲ ಅಲ್ವಾ, ಆ್ಯಂಟಿಕ್ ಇರೋದ್ರಿಂದ ಕಾಮನ್ ಆಗಿ ಗೋಲ್ಡ್ ಆರ್ಟಿಫಿಷಿಯಲ್ ಅಂತ.
ಗೊತ್ತಾಗಲ್ಲ. ಸ್ಯಾರಿ ಒಂದ್ಸಲ ಫುಲ್ ತೋರಿಸು Naveen.
ಕೊಡಿ, ಖಂಡಿತ ತೋರ್ಸೋಣ.
ಎಸ್, ನೀವು ನೋಡ್ತಾ ಇರ್ಬೋದು ಬೆಣ್ಣೆ ಥರ ಇದೆ ಕ್ಲಾತು, ಮತ್ತು ಲೈಟ್ ವೆಯ್ಟ್. ಬ್ಲೌಸು ಅಷ್ಟೇ, ಈ ಥರ ಈ ಬುಟ್ಟ ಬುಟ್ಟ ಲೀಫ್ ಡಿಸೈನ್ ಏನೋ ಬಂದಿರೋದ್ರಿಂದ ಅದೊಂಥರ ಇದು ರಿಚ್ ಕಾಣುತ್ತೆ. ಇದು ಪ್ಲೇನ್ ಇದೆ, ಬಾರ್ಡರ್ ನೋಡಿ ಸಿಂಪಲ್ ಬಾರ್ಡರ್ ಇದೆ. ಆ್ಯಂಡ್ ಎಸ್,
ಕಾಮನ್ ಆಗಿ ಪರ್ಪಲ್ಲು ತುಂಬ ಚೆನ್ನಾಗಿ ಕಾಣುತ್ತೆ.
ಟ್ರೆಂಡಿಂಗ್ ಕಲರ್ ಅದು, ಎವರ್ ಗ್ರೀನು.
ಹ್ಞೂ,
ಸೊ ಸ್ಯಾರಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬ ಜನ ಹೇಳ್ತಾ ಇದ್ರು ರಮ್ಯಾ ವ್ಲಾಗ್ ಮಾಡಿ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಆಗ್ತಿಲ್ಲ ಫ್ರೆಂಡ್ಸ್, ತುಂಬ ಕಷ್ಟ ಆಗ್ತಿದೆ. ಬಟ್ ಇವತ್ತು ಸ್ವಲ್ಪ ಫ್ರೀ ಇರೋದ್ರಿಂದ ಇವತ್ತು ಅಟ್ಲೀಸ್ಟ್ ಫ್ರೀ ಇದ್ದಾಗಲಾದರೂ ವೀಕ್ಲಿ ಒನ್ಸ್ ಆದರೂ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯ ಆದರೆ ಮಾಡ್ತೀನಿ. ಓಕೆ, ಹೊರಡೋಣ Naveen?
ಓಕೆ.
ಅಥವಾ ಹೊರಡೋಣ?
ಹ್ಞೂ.
Let's move.
Yes.
ಈಗ ನಾನು, ಅಥರ್ವ, Naveen ಮೂರು ಜನ ಮನೆಯಿಂದ ಹೊರಟ್ವಿ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿರಲಿಲ್ಲ. ನಮ್ಮದು ಪ್ಲ್ಯಾನ್ ಇದ್ದಿದ್ದೇನೆಂದರೆ ಮಧ್ಯಾಹ್ನ ಬೇರೆ ಪ್ರೋಗ್ರಾಮ್ ಇತ್ತು ನಮ್ಮದು. ಸೊ ಹಾಗಾಗಿ ನಾವು ಬೇಗನೆ ಹೋಗಿ ಬಂದ್ಬಿಡೋಣ, ಒಂದು 11:30 ಅಷ್ಟರಲ್ಲೆಲ್ಲ ಬರೋಣ. ಯೂಶ್ವಲಿ ಪ್ರಸಾದ ಇರುತ್ತೆ ಅಲ್ಲಿ, ಹಾಗಾಗಿ ಅಲ್ಲೇ ಮುಗಿಸ್ಕೊಳ್ಳೋಣ ಅಂತ. ನೋಡಿ, ಹೊಳೆ ನೀರು KRS ಡ್ಯಾಮಿಂದ ಇದು ನೀರು ಬಿಟ್ಟಿರೋವಂಥದ್ದು. ಸೊ ಎಷ್ಟರ ಮಟ್ಟಿಗೆ ನೀರಿದೆ ಅಂತ ಅಂದ್ಬಿಟ್ಟು ಅದು ಚೆನ್ನಾಗಿತ್ತು. ಅದು ನೋಡೋದಕ್ಕೆ ಅಂತಲೇ ನಿಂತ್ಕೊಂಡು ಎಷ್ಟೊಂದು ಜನ ಫೋಟೋಸ್ ತೊಗೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದೆಲ್ಲ ಮಾಡ್ತಾಯಿದ್ರು. ತುಂಬ ಬ್ಯೂಟಿಫುಲ್ ಆಗಿತ್ತು ಲೊಕೇಶನಲ್ಲಿ. ಬಟ್ ನಾವೆಲ್ಲ ಟೈಮ್ ಆಗಿಬಿಡುತ್ತೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ನಾವೇನು ಇಳಿಲಿಲ್ಲ. ಸೊ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನು ಬ್ರೇಕ್ಫಾಸ್ಟ್ ಎಲ್ಲೂ ನಾವು ಹೋಟೆಲಲ್ಲೆಲ್ಲೂ ಮಾಡಲಿಲ್ಲ, ಅಲ್ಲೇ ಪ್ರಸಾದ ಇರುತ್ತಲ್ಲ, ಬೇಗ ಪೂಜೆ ಮುಗಿಸ್ಕೊಂಡು ಅಂತ. ಆ್ಯಂಡ್ ಈ ಲೊಕೇಶನಲ್ಲಿ ನಾನು ರೀಲ್ಸ್ ಮಾಡಿದ್ದೀನಿ. ಇದು ಸೇವಂತಿಗೆ ಹೂ, ಈ ಸೈಡೆಲ್ಲ ಸೇವಂತಿಗೆ ಹೂ ತುಂಬ ಬೆಳೀತಾರೆ. ಸೊ ಆ ಲೊಕೇಶನಲ್ಲಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಒಂದೇ ಒಂದು ರೀಲ್ಸ್ ಮಾಡಿದೆ ಅಷ್ಟೇ. ಅದು ನಾನು ಆಲ್ರೆಡಿ ಶಾರ್ಟ್ಸಲ್ಲೂ ಕೂಡ ಹಾಕಿದ್ದೀನಿ. ಅದಕ್ಕೆ ಕೆಲವರಂತೂ ಇನ್ಸ್ಟಾದಲ್ಲಿ ಬರೀ ಶಾರ್ಟ್ಸ್ ಹಾಕ್ತಾ ಇದ್ದೀರಾ, ವ್ಲಾಗೇ ಮಾಡ್ತಾ ಇಲ್ಲ ನೀವು, ವೆರಿ ಬ್ಯಾಡ್ ಅಂತ ಎಲ್ಲ ಕಮೆಂಟ್ ಹಾಕ್ತಾಯಿದ್ರಿ. ಬಟ್ ಅದೇ ಹೇಳಿದ್ನಲ್ಲ, ಸಮಯದ ಅಭಾವದಿಂದ ಹಾಕೋಕ್ಕಾಗಿಲ್ಲ ಅಷ್ಟೇ. ಸೊ ಈಗ ನಾವಿಲ್ಲಿ ಹೋಗ್ತಾ ತುಳಸಿ ಹಾರ ಮಾರ್ತಾ ಇದ್ರು, ತುಳಸಿ ತೊಗೊಳೋಣ ಅಂತ ಅಂದ್ಬಿಟ್ಟು ನಿಲ್ಸಿದ್ವಿ, ತುಳಸಿ ತೊಗೊತಾ ಇದ್ವಿ. ದೇವಸ್ಥಾನದ ಹತ್ರ ಯೂಶಲಿ ಏನಂತ ಅಂದರೆ ಸ್ವಲ್ಪ ಜಾಸ್ತಿ ಇರುತ್ತೆ, ಇಲ್ಲಿ ತೊಗೊಂಡೋದ್ರೆ ಸ್ವಲ್ಪ ಒಂದು 10-20 ರೂಪಾಯಿ ಕಡಿಮೆಗೆ ಸಿಗುತ್ತೆ. ಸೊ ಇವ್ರಿಗೂ ತೊಗೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ತೆಂಗಿನಕಾಯಿ ಮತ್ತು ತುಳಸಿ ಎಲ್ಲ ತೊಗೊಳೋಣ ಅಂದ್ಬಿಟ್ಟು ನಿಲ್ಸಿದ್ವಿ. ತೊಗೊಂಡ್ವಿ ತುಳಸಿ ಎಲ್ಲ ತೊಗೊಂಡು ಮತ್ತು ತೆಂಗಿನಕಾಯಿನೂ ತೊಗೊಳೋಣ ಅಂತ ಅಂದ್ಬಿಟ್ಟು ತೊಗೊತಾ ಇದ್ವಿ. ನಾನು ಆಗಲೇ ಹೇಳ್ದಾಗೆ ಸುಮಾರು ಹತ್ತತ್ರ ವರ್ಷಗಳೇ ಆಗೋಗಿತ್ತು ಈ ದೇವಸ್ಥಾನಕ್ಕೆ ಬಂದು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ ಅನ್ನೋದೊಂಥರ ನನಗೆ ಖುಷಿ ಇತ್ತು. ಮತ್ತು ಲೈಫಲ್ಲಿ ಎಲ್ಲರೂ ಲೈಫಲ್ಲೂ ಒಂದು ಮನೆ ಕಟ್ಕೊಬೇಕು ಅನ್ನೋದು ಆಸೆ ಇರುತ್ತಲ್ವ. ಸೊ ಹಾಗೆ ಅದು ನಮ್ಮದು ಒಂದು ಆಸೆ ಈಡೇರಿದೆ. ನಾವು ಹೋಗಿ ಒಂದ್ಸಲ ನಮ್ಮ ಕೈಲಾದ ಸೇವೆ ಮಾಡಿಬರೋಣ, ದರ್ಶನ ಮಾಡಿಬರೋಣ ಅಂತ ಅಂದ್ಬಿಟ್ಟು ಇವತ್ತು ಅದು ಆ ಟೈಮ್ ಬರಬೇಕು ಅಂತಾರಲ್ಲ, ಹಾಗಾಗಿ ಆ ಟೈಮ್ ಬಂದಾಗಲೇ ನಾವು ಎಲ್ಲಿಗೆ ಆದರೂ ಹೋಗ್ಲಿಕ್ಕಾಗೋದು. ಸೊ ಇವತ್ತು ಫೈನಲಿ ಹೋಗ್ತಾ ಇದ್ದೀವಿ. ಒಂಥರ ಖುಷಿ ಆಗ್ತಾಯಿತ್ತು. ಮತ್ತು ಬಿಸಿಲಿರಲಿಲ್ಲ, ಬೆಳಿಗ್ಗೆ ಬೆಳಗ್ಗೆನೇ ಹೊರಟಿದ್ವಿ ಒಂದು. ಇನ್ನೊಂದು ಈಗ ರೇನಿ ಸೀಸನ್ ಆಗಿರೋದ್ರಿಂದ ನನಗೆ ಬಿಸಿಲಿದ್ದಾಗ ಟ್ರಾವೆಲ್ ಮಾಡೋದಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಈಗ ಈ ಥರ ಸಣ್ಣ ಸಣ್ಣ ಮಳೆ ಬೀಳ್ತಾ ಇದ್ದರೆ, ಸೋನೆ ಬರ್ತಾ ಇದ್ದರೆ ಚೆನ್ನಾಗಿರುತ್ತೆ ಟ್ರಾವೆಲಿಂಗು. ಹಾಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಅಲ್ಲೇನೋ ಚೇಂಜ್ ಏನೋ ಈಸ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ರು. ಈ ದೇವಸ್ಥಾನದ ಬಗ್ಗೆ ನನಗೆ ಗೊತ್ತು, ನೀವು ಮತ್ತೆ ಅಡ್ರೆಸ್ ಎಲ್ಲಿ ಅಂತ ಕೇಳ್ತಾನೆ ಇರ್ತೀರಾ. ಸೊ ಅಡ್ರೆಸ್ ಬಂದು ಇದು KR ಪೇಟೆ ತಾಲೂಕಲ್ಲಿ ಬರುತ್ತೆ, ವರಹನಾಥ ಕಲ್ಲಳ್ಳಿ ಅಂತ ಅಂದ್ಬಿಟ್ಟು ಬರುತ್ತೆ. ಸೊ ಭೂವರನಾಥ ದೇವಸ್ಥಾನ ಅಂದರೆ ಇವಾಗಂತೂ ಲೊಕೇಶನ್ ತೆಗೆದ್ರೇ ಬಂದ್ಬಿಡುತ್ತೆ, ಯಾವಾಗಲಾದರೂ ವಿಸಿಟ್ ಮಾಡ್ಬೋದು ನೀವು. ಬಟ್ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅಂದರೆ ನಾವು ಬೇಗ ಹೋದರೆ ಬೇಗ ಪೂಜೆ ಮುಗಿಸ್ಕೊಂಡು ಬರ್ಬೋದು ಅಂತ. ಆದರೆ ಫ್ರೆಂಡ್ಸ್, ಒಂದು ನಿಜ ಏನಂತ ಅಂದರೆ ಅಲ್ಲಿ 10:30 ಮೇಲೇ ಈ ಮಣ್ಣು ಮತ್ತು ಇಟ್ಟಿಗೆ ಎಲ್ಲ ಪೂಜೆ ಮಾಡಿಸ್ಕೋಬೇಕು ಅನ್ನೋರು 10:30 ಮೇಲೇ ಅವ್ರು ಅದನ್ನೆಲ್ಲ ಪೂಜೆ ಮಾಡ್ಕೊಡೋದು. ನಾವು ಎಷ್ಟೇ ಬೇಗ ಹೋದರೂ ಕೂಡ ಅಲ್ಲಿ ಪೂಜೆ ಮಾಡಿಸ್ಕೊಳ್ಳೋದಕ್ಕೆ ಮಣ್ಣು ಮತ್ತು ಇಟ್ಟಿಗೆ ಏನಾದರೂ ತೊಗೊಂಡ್ರೆ ಅದಕ್ಕೆ ಟಿಕೆಟ್ ಇರುತ್ತೆ 200 ರುಪೀಸ್. ಆ ಟಿಕೆಟ್ ತೊಗೊಂಡು ನಾವು ಕುತ್ಕೊಂಡಿರ್ಬೇಕು. ಅವರು 10:30 ಮೇಲೇ ಪೂಜಾರಿ ಬಂದು ಅದಕ್ಕೆ ಅದು ತೀರ್ಥ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿಕೊಡೋದು ನಮಗೆ 10:30 ಮೇಲೆ ಆಗುತ್ತೆ. ಸೊ ನಾನು ಅದನ್ನೇ ಅನ್ಕೊತಾ ಇದ್ದೆ, ಅಯ್ಯೋ ಎಲ್ಲಿ ನಾವು ಬೇಗ ಬಂದರೂ ಯೂಸ್ ಆಗಲಿಲ್ವಲ್ಲ ಅಂತ ಅಂದ್ಬಿಟ್ಟು. ಬಟ್ ಹೇಗೋ ದೇವರು ಯಾವುದೋ ಒಂದು ರೂಪದಲ್ಲಿ ಬರ್ತಾರೆ ಅಂತಂದ್ರಲ್ಲ, ನಮಗೆ ಟಿಕೆಟ್ ಸ್ಟಾಪ್ ಮಾಡಿಬಿಟ್ಟಿದ್ರು ಆ್ಯಕ್ಚುಲಿ. ಸೊ ಆ ಟೈಮ್ಗೆ ಹೇಗೋ ಟಿಕೆಟ್ ಕೂಡ ಸಿಕ್ತು, ಪೂಜೆ ಕೂಡ ಮಾಡಿಸ್ಕೊಂಡ್ವಿ. ಈಗ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಬಿಟ್ಟು ಇಲ್ಲೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಬಟ್ ಮಳೆ ಬಂದಿದ್ರಿಂದ ತುಂಬಾ ಹಿಂಸೆ ಆಗ್ತಾಯಿತ್ತು ಓಡಾಡೋದಕ್ಕೆ. ಅದರಲ್ಲೂ ಮಕ್ಕಳನ್ನೆಲ್ಲ ಕರ್ಕೊಂಡೋದ್ರಂದ್ರೆ ನಿಜವಾಗ್ಲೂ ಸ್ವಲ್ಪ ಕಷ್ಟ ಆಗುತ್ತೆ ಅವ್ರಿಗೆ. ಇದ್ರಲ್ಲೆಲ್ಲ ನೀರಲ್ಲೆಲ್ಲ ಕಾಲಿಡೋದು, ಓಡಾಡೋದು, ಸ್ವಲ್ಪ ನಾವು ಆರಾಮ್ಸೆ ಓಡಾಡೋಕ್ಕಾಗಲ್ಲ, ಅವ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಅವ್ರನ್ನ ಇಟ್ಕೊಂಡು ಸ್ವಲ್ಪ ಮಕ್ಳಿಗೂ ಹಿಂಸೆ ಅನಿಸುತ್ತೆ. ನಾವು ಬೇಗ ಬೇಗ ಹೋಗೋದಕ್ಕೆಲ್ಲ ಆಗಲ್ಲ. ಮಳೆಯಿಂದ ಸ್ವಲ್ಪ ವ್ಯವಸ್ಥೆ ಹದಗೆಟ್ಟಿತ್ತು ಅಂತಲೇ ಹೇಳ್ಬೋದು. ನನಗೆ ಆ ಥರ ಎಲ್ಲಿ ಜಾರ್ ಬಿದ್ದುಬಿಡ್ತಾನೆ, ಕೈಯಲ್ಲಿ ನಾವು ಅದು ತೆಂಗಿನಕಾಯಿ ತುಳಸಿ ಹಾರ ಎಲ್ಲ ಇಟ್ಕೊಂಡಿದ್ವಿ, ಫೋನು ಆ ಥರವನ್ನು ಇಟ್ಕೊಂಡು ಎಲ್ಲಿ ಜಾರ್ ಬಿಡ್ತಾನೆ ಅಂತೆಲ್ಲ ನಂಗೆ ಟೆನ್ಷನ್ ಆಗ್ತಾಯಿತ್ತು. ಸೊ ಇಲ್ಲಿ ಬಂದುಬಿಟ್ಟು ನಾವು ಇದು ಪೂಜೆ ಸಾಮಾನು ಬೇರೆ ಏನು ಬೇಕು ಅದೆಲ್ಲ ತೊಗೊಂಡ್ವಿ. ಹಣ್ಣು ಮತ್ತು ಅದು ಮಣ್ಣೇನಾದರೂ ತೊಗೋತೀವಿ ಅಂತ ಅಂದರೆ ಕವರ್ ಇಟ್ಕೊಳ್ಳಿ ಅಂತ ಕೊಟ್ಟರು. ಓಕೆ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಇಸ್ಕೊಂಡ್ವಿ. ಸೊ ಇಲ್ಲಿ ಪೂಜೆ ಸಾಮಗ್ರಿ ಬೇರೆ ಏನು ಗಂಧದ ಕಡ್ಡಿ, ಅರಿಶಿನ ಕುಂಕುಮ ಎಲ್ಲ ಏನು ಬೇಕೋ ಅದನ್ನೆಲ್ಲ ಈಗ ತೊಗೊತಾ ಇದ್ವಿ. ಸೊ ಈ ದೇವಸ್ಥಾನಕ್ಕೆ ಕೆಲವರು ಹೇಳ್ತಾರೆ ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಮನೆ ಕಟ್ಬಿಡೋದಕ್ಕಾಗುತ್ತಾ ಅದು ಇದು ಅಂತ. ಕೆಲವು ಸಲ ಫ್ರೆಂಡ್ಸ್, ನೀವು ಇದು ಅನುಭವ ಆಗಿರೋರ್ಗೆ ಗೊತ್ತಾಗಿರುತ್ತೆ, ಕೆಲವು ಸಲ ನಮ್ಮ ಕೈಯಲ್ಲಿ ದುಡ್ಡಿದ್ರೂ ಕೂಡ ನಮಗೆ ಭೂಮಿ ದೊರಕ್ತಾ ಇರಲ್ಲ. ಸೊ ಈ ಥರ ಸಿಚುವೇಶನ್ಸು ನಾವು ಕೆಲವೊಂದು ಸಲ ಫೇಸ್ ಮಾಡಿದ್ದೀವಿ. ನಮ್ಮ ಹತ್ರ ದುಡ್ಡಿರುತ್ತೆ, ಆದರೆ ಆ ಭೂಮಿ ನಮಗೆ ದಕ್ತಿರಲ್ಲ ಅದು. ಅಥವಾ ನಮ್ಮ ಹತ್ರ ದುಡ್ಡಿರುತ್ತೆ ಮನೆ ಕಟ್ಟೋದಕ್ಕೆ, ಆ ಟೈಮ್ ಕೂಡ ಬರ್ತಿರಲ್ಲ. ಈ ಥರ ಸಿಚುವೇಶನ್ಸ್ ಫೇಸ್ ಮಾಡಿರೋರ್ಗೆ ಅದು ಗೊತ್ತಾಗುತ್ತೆ. ಸೊ ದೈವ ಬಲನೂ ಕೂಡ ಇರಬೇಕು. ನಮ್ಮ ಹತ್ರ ದುಡ್ಡಿದ್ದಿದ ತಕ್ಷಣ ನಾವು ಮನೆ ಕಟ್ಬಿಡ್ಬೋದು ಅಥವಾ ಸೈಟ್ ತೊಗೊಬಿಡ್ಬೋದು ಅಂತಲ್ಲ, ಆ ಟೈಮ್ ಕೂಡ ಬರಬೇಕು. ಈಗ ನಾವು ಪೂಜಾ ಸಾಮಗ್ರಿ ಏನು ಬೇಕೋ ಅದನ್ನೆಲ್ಲ ತಗೊಂಡು ಒಂದಷ್ಟು ದೂರ ನಡ್ಕೊಂಡು ಹೋಗಬೇಕು. ಪ್ರಯತ್ನ ನಮ್ಮ ಕಡೆಯಿಂದನೂ ಇರಬೇಕು. ಆ ಪ್ರಯತ್ನ ಪಟ್ಟಂಗೆ ದೇವ್ರ ಕಡೆಯಿಂದನೂ ಆಶೀರ್ವಾದ ಆದರೆ ನಾವು ಅಂದ್ಕೊಂಡಿದ್ದ ಕೆಲಸ ಆಗುತ್ತೆ, ನಾವು ಆಸೆ ಪಟ್ಟಿದ್ದು ನೆರವೇರುತ್ತೆ. ಭೂಮಿ ದೊರಕೋದಿರ್ಬೋದು, ಮನೆ ಕಟ್ಟೋದಿರ್ಬೋದು. ಈ ದೇವಸ್ಥಾನದ ಮೇನ್ ಉದ್ದೇಶನೇ ಅದು, ಮನೆ ಕಟ್ಟೋದು ಮತ್ತು ಸೈಟ್ ತೊಗೋಬೇಕು ಅಂತ ಅಂದ್ಕೊಂಡಿರೋರು ಅಥವಾ ಆಗಬೇಕು ಅಂತ ಅಂದ್ಕೊಂಡು ಏನಾದರೂ ಹರ್ಸ್ಕೊಂಡಿರೋರು ಏನಾದರೂ ಸೇವೆ ಸಲ್ಲಿಸ್ಬೇಕು ಅಂದರೆ. ಮತ್ತು ಇಲ್ಲಿ ಯಾವಾಗಲೂ ಅಷ್ಟೇ ಅನ್ನದಾನ ನಡೀತಿರುತ್ತೆ, ಪ್ರತಿ ಸಲ ಪ್ರಸಾದ ಅಂತ ಸಿಕ್ಕೇ ಸಿಗುತ್ತೆ. ಏನೋ ಒಂಥರ ಖುಷಿ ಆಗುತ್ತೆ ಇಲ್ಲಿಗೆ ಬಂದರೆ. ಬಟ್ ಏನಂದರೆ ನಮ್ಮ ಮನೆಯಿಂದ ನಮ್ಗೆ ಇಲ್ಲಿಗೆ ಬರೋದಕ್ಕೆ 1-1.5 ಗಂಟೆ ಬೇಕು. ಮತ್ತು ಟ್ರಾವೆಲಿಂಗಿಗೆ ಸ್ವಲ್ಪ ಜಾಸ್ತಿ ಟೈಮ್, ಮೇ ಬಿ ನನಗೆ ಹತ್ತಿರ ಇದ್ದಿದ್ರೆ ಅದು ಎಷ್ಟು ಸಲ ಹೋಗಿ ಬರ್ತಿದ್ನೋ. ಇಷ್ಟ ನನಗೆ ದೇವಸ್ಥಾನಕ್ಕೆ ಬರೋದಕ್ಕೇನೋ ಒಂಥರ ಖುಷಿ ಕೊಡುತ್ತೆ. ಬಟ್ ಹೇಳಿದ್ನಲ್ಲ, ಕನ್ಸೀವ್ ಅಂತ ಗೊತ್ತಾದ್ಮೇಲೆ ನಾನು ಬರ್ಲಿಕ್ಕೆ ಆಗೇ ಇರಲಿಲ್ಲ. ಇವತ್ತು ಫೈನಲಿ ಬಂದಿದ್ದೀನಿ. ಸ್ವಲ್ಪ ಎಲ್ಲ ಚೇಂಜಸ್ ಆಗಿದೆ. ಮತ್ತು ದೇವಸ್ಥಾನನೂ ಕೂಡ ಈಗ ಕನ್ಸ್ಟ್ರಕ್ಷನ್ ಎಲ್ಲ ಮಾಡ್ತಾ ಇದ್ದಾರೆ, ಅದ್ರದ್ದು ಕೆಲಸ ಎಲ್ಲ ಪ್ರೋಸೆಸ್ ಆಗ್ತಾ ಇದೆ. ಇಲ್ಲಿ ಹೇಳಿದ್ನಲ್ಲ ಮಳೆದು ಈ ಥರ ವ್ಯವಸ್ಥೆ ಇತ್ತು. ನವೀನಂತೂ ಆ ಥರ ಬಿದ್ದುಬಿಡ್ತಾನೆ ಅಂತ ನನಗೆ ಟೆನ್ಷನಲ್ಲಿ ಅವನಿಗೆ ಕರ್ಕೊಂಡು ಹೋಗಿ ನೀವು ಅಂತ ಮುಂದೆ ಕಳಿಸ್ದೆ, ನಾನು ಹಿಂದೆ ಹೋಗ್ತಾ ಇದ್ದೆ.
ಅದ್ರ ಜೊತೆಗೆ ಅಥರ್ವನ್ಗೆ ದಾರಿ ಉದ್ದಕ್ಕೂ ಅವನಿಗೆ, ನಮಗೆಲ್ಲ ಏನು ದೇವಸ್ಥಾನ ಅಥವಾ ಬೇರೆ ಏನೋ ನಾವು ಯೋಚನೆ ಮಾಡಿದ್ರೆ ಅವನ ಯೋಚನೆ ಯಾವಾಗಲೂ ಟಾಯ್ಸ್, ಆಟ ಸಾಮಾನು ಕಾಣಿಸಿದ ತಕ್ಷಣ ಟಾಯ್ಸ್ ಅಂತ ಆಗಲೇ ಶುರು ಹಚ್ಕೊಬಿಟ್ಟು ಅವನಿಗೆ ಫುಲ್ ಖುಷಿ. ಅವನಿಗೆ ದೇವಸ್ಥಾನಕ್ಕೆ ಬಂದಿದ್ದೀನಿ ಇನ್ನೊಂದು ಅದೆಲ್ಲ ಏನೂ ಇಲ್ಲ, ನಾವೊಂದಷ್ಟು ಬೇಡಿಕೆಗಳು ಇಡೋದಕ್ಕಾದ್ರೂ ಬರ್ತೀವಿ ದೇವ್ರ ಹತ್ರ. ಬಟ್ ಮಕ್ಳಿಗೆ ಏನಲ್ವಾ, ಅವರಿಗೆ ಯಾವಾಗಲೂ ಆಟ ಆಡೋವಂಥದ್ದು, ಅದನ್ನ ನೋಡಿ ಖುಷಿ. ಅವನಿಗೆ ಟಾಯ್ಸ್ ನೋಡಿದ ತಕ್ಷಣ ಫುಲ್ ಖುಷಿ. ನೀರು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಇದು ಆ್ಯಕ್ಚುಲಿ ಇದು ಪ್ರಸಾದದ ಹಾಲ್ ಇದು. ಇಲ್ಲಿಂದ ಹಿಂಗೆ ಸ್ಟ್ರೇಟ್ ಹೋಗ್ಬೇಕು. ಇವನು ಸ್ಲಿಪ್ಪರ್ ಎಲ್ಲ ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು, ಅದನ್ನ ವಾಶ್ ಮಾಡ್ಕೊಡಿ ಅಂದ್ಕೊಂಡು ಅಥರ್ವ ನಿಂತ್ಕೊಂಡಿದ್ದ. ಇಲ್ಲಿ ಊಟ ಎಲ್ಲ ಇನ್ನೂ ಇಷ್ಟೊತ್ತಿಗೆ ನಾವು ರೀಚ್ ಆದಾಗ ಮೇ ಬಿ ಒಂದು 10 ಆ ಥರನೇ ಆಗಿತ್ತು ಅನಿಸುತ್ತೆ. ಬಟ್ ಪೂಜೆ ಎಲ್ಲ ಇನ್ನೂ ಶುರು ಆಗಿರಲಿಲ್ಲ, ಒಳಗಡೆ ಪೂಜೆ ಆಗ್ತಾಯಿತ್ತು. ಬಟ್ ಹೇಳಿದ್ನಲ್ಲ, ಮಣ್ಣು ಮತ್ತು ಇಟ್ಟಿಗೆ ಪೂಜೆ ಆಗ್ಬೇಕಂದ್ರೆ ಅದಕ್ಕೆ 10:30 ಮೇಲೇ ಅಂತ ನಮ್ಗೆ ವಿಷಯ ಗೊತ್ತಾಯಿತು. ಇನ್ನೇನು ರೀಚ್ ಆಗ್ತೀವಿ ಅನ್ಬೇಕಾದ್ರೆ ಗೊತ್ತಾಯಿತು. ಹಾಗಾಗಿ ನಾವು ಸ್ವಲ್ಪ ನಿಧಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ನೋಡಿ, ಆಲ್ರೆಡಿ ಜನ ಬಂದು ಮಣ್ಣು ಇಟ್ಟಿಗೆ ಎಲ್ಲ ತೊಗೊಂಡು ಪ್ರದಕ್ಷಿಣೆ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಸೊ ದೇವಸ್ಥಾನದ ಬಲಭಾಗದಲ್ಲಿ ಮಣ್ಣಿರುತ್ತೆ. ಈಗ ಬಂದಿದ ತಕ್ಷಣ ಇಲ್ಲಿ ನಲ್ಲಿಗಳಿದೆ, ಆ ನಲ್ಲಿ ಹತ್ರ ಕೈ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನದ ಕಡೆ ಹೋಗಬೇಕು. ಹೋಗ್ಬೇಕಾದ್ರೆ ಅಲ್ಲಿ ರೈಟ್ ಸೈಡ್ಗೆ ಮಣ್ಣಿದೆ, ಮತ್ತು ತೆಂಗಿನಕಾಯಿ ಎಲ್ಲ ನಾವು ಹೊರಗಡೆ ನೋಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ ನಮ್ಮ ಅಥರ್ವ ವಿಡಿಯೋ ಅಂದರೆ ಮುಂಚೆ ಡೈಲಿ ವ್ಲಾಗ್ಸ್ ಮಾಡಬೇಕಾದ್ರೆ ಬಂದ್ಬಿಡ್ತಾ ಇದ್ದ. ಈಗ ಅವನು ಸ್ವಲ್ಪ ಅಪರೂಪ ಆಗ್ಬಿಟ್ಟಿದ್ದಾನೆ, ಅವನು ಸ್ಕೂಲು ಅದು ಇದು ಅಂತ ಬ್ಯುಸಿ ಆಗಿದ್ದಾನಲ್ವಾ. ಈಗ ದೇವಸ್ಥಾನದ ಹತ್ರ ನಾವು ಬಂದ್ವಿ. ಈಗ Naveen ಏನು ಮಾಡ್ತಾರೆ ಅಂತಂದರೆ, ದೇವಸ್ಥಾನದ ಬಲಭಾಗದಲ್ಲಿ ಮಣ್ಣು ಕಾಣಿಸ್ತಿದೆ ಅಲ್ವಾ, ಅಲ್ಲಿ ಹೋಗ್ಬಿಟ್ಟು ಮಣ್ಣು ತೊಗೊತಾರೆ. ಸೊ ಅಲ್ಲಿ ಮಣ್ಣು ತೊಗೊಳ್ಳೋರು ಏನಾದ್ರು ಸೈಟ್ ತೊಗೋಬೇಕು ಅಂದರೆ ಮಣ್ಣು ತೊಗೊಳ್ಳಿ, ಮನೆ ಕಟ್ಟಬೇಕು ಅಂದರೆ ಇಟ್ಟಿಗೆ ಸಿಗುತ್ತೆ ಅಲ್ಲಿ, ಇಟ್ಟಿಗೆ ಏನೋ ಇರುತ್ತೆ ಅನಿಸುತ್ತೆ, ಇಟ್ಟಿಗೆ ತೊಗೊಳ್ಬೇಕು. ನೋಡಿ ಅಲ್ಲಿ ಮಣ್ಣು ತೊಗೊತಾ ಇದ್ದಾರೆ. ಇದನ್ನು 11 ಪ್ರದಕ್ಷಿಣೆ ಹಾಕಬೇಕಂತೆ. 11 ಪ್ರದಕ್ಷಿಣೆ ಹಾಕಿ ಆ ಮಣ್ಣನ್ನು ಇಟ್ಕೊಂಡು 11 ಸಂಕಲ್ಪ ಮಾಡಿಕೊಂಡು 11 ಪ್ರದಕ್ಷಿಣೆ ಹಾಕಿ ಅದನ್ನು ತೊಗೊಂಡು ಬಂದು, ಆಮೇಲೆ ಇಲ್ಲಿ ನಾವು ಟಿಕೆಟ್ ತೊಗೊಂಡು ಅಲ್ಲಿ ನಾನು Naveen ಪ್ರದಕ್ಷಿಣೆ ಹಾಕೋಬರೋಷ್ಟರಲ್ಲಿ ಇಲ್ಲಿ ಟಿಕೆಟ್ ಕೌಂಟ್ರ್ ಇದೆ ಅಲ್ಲಿ ನೋಡಿ, ರೈಟ್ ಸೈಡಲ್ಲೆಲ್ಲ ನಿಂತ್ಕೊಂಡಿದ್ದಾರಲ್ಲ ಕ್ಯೂ ಅಲ್ಲಿ, ಅಲ್ಲಿ ಹೋಗ್ಬಿಟ್ಟು ಟಿಕೆಟ್ ತೊಗೊಬೇಕು. Naveen ಹೇಳಿದ್ರು, ನಾನು ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತೀನಿ, ನಿನ್ನ ಮಗು ಕರ್ಕೊಂಡು ಅಲ್ಲಿ ಕುತ್ಕೊಂಡಿರು, ಇಲ್ಲ ಅಲ್ಲಿ ಟಿಕೆಟ್ ತೊಗೊಂಡು ಅಲ್ಲಿ ಪ್ರಾರ್ಥನೆ ಮಾಡ್ಕೊತಾರೆ, ನಾನು ಅಷ್ಟರಲ್ಲಿ ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತೀನಿ ಅಂತ. ಸೊ ಹಾಗಾಗಿ ನಾವು ಟಿಕೆಟ್ ಎಲ್ಲ ತೊಗೊಂಡಿದ್ದೆ. ಅಷ್ಟರಲ್ಲಿ Naveen ಮಣ್ಣೆಲ್ಲ ತೊಗೊಬಂದರು ಪೂಜೆಗೆ ಅಂತ ಅಂದ್ಬಿಟ್ಟು. ಈಗ ಮಣ್ಣೆಲ್ಲ ಇಟ್ಟಿದ್ದೀವಿ. ಈಗ ನೋಡಿ ಅವರು ಅದನ್ನೆಲ್ಲ ಪೂಜೆ ಮಾಡ್ಕೊಡ್ತಾ ಇದ್ದಾರೆ. ಸೊ ನಾವು ಸಂಕಲ್ಪ ಮಾಡ್ಕೊಬೇಕು, ಅವರು ಈ ಟೈಮಲ್ಲಿ ಪೂಜೆ ಮಾಡಿಕೊಡ್ತಾರೆ. ಆಮೇಲೆ ನಾವು ಪ್ರೇ ಮಾಡಿಕೊಂಡು ಅಲ್ಲಿಂದ ದೇವ್ರ ದರ್ಶನ, ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಇಲ್ಲಿ ಪ್ರಸಾದ ಇತ್ತು, ಪ್ರಸಾದನ ತಿನ್ಕೊಂಡು ಬಂದ್ವಿ. ಸೊ ಇದಾಗಿತ್ತು ಒಂದು ಪುಟ್ಟ ವ್ಲಾಗು. ಸೊ ಫ್ರೆಂಡ್ಸ್, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.